Welcome to wishful aduge Mane.
Welcome to Wishful Aduge Mane. ಇವತ್ತು ಚಿಕ್ಕಡಿಕಾಯಿ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ಇದು ಯಾವ ಥರ ಚಿಕ್ಕಡಿಕಾಯಿ ಅಂದರೆ ಇದು ನಮ್ಮ ಸ ಬಿಜಾಪುರಲ್ಲಿ ಸಿಕ್ಕಿರುವಂಥ ಚಿಕ್ಕಡಿಕಾಯಿ. ನಾನು ಊರಿಗೆ ಹೋಗಿದ್ದೆ, ಬಟ್ ನಾವು ಇದಕ್ಕೆ ಚಿಕ್ಕಡಿಕಾಯಿ ಅನ್ನಲ್ಲ, ಇದು ಅವರೆಕಾಯಿ ಅಂತ ಅಂತ ಕರಿತೀವಿ ನಾವು ಇದು.
ಓಕೆ, ಹಾಂ ಹಾಂ ಹಾಸನ್ ಸೈಡು ಚಪ್ರದ avarekai ಅಂತೀವಿ ಪ್ರತಿಭಾ.
ಹೌದಾ?
ಹಾಂ
ಸೊ ನೋಡಿ, ಇದು ಜವಾರಿ ಅವರೆಕಾಯಿ. ನಾನು ಊರಿಗೆ ಹೋದಾಗ ತೊಗೊಂಡು ಬಂದಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಸಾಫ್ಟ್ ಅಂದರೆ ಹಾರ್ಡಿಲ್ಲ ಆಶಾ, ಎಳೇದಂತೀವಲ್ಲ, ಸೊ ಎಳಿ ಅವರೆಕಾಯಿ ಐತಿದು.
ಹಾಂ ಹಾಂ ಗಟ್ಟಿ ಇಲ್ಲ. ಓಕೆ. ಹ್ಞೂ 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 ಹ್ಞೂ
ಸೊ ಯಾವಾಗ್ಲೂ ನಾವು ಅವರೆಕಾಯಿಂದ ಪಲ್ಯಗಳು ಮಾಡ್ತೀವಿ, ಗೊಜ್ಜು ಮಾಡ್ತೀವಿ ಅಥವಾ ಸಾರು ಮಾಡ್ತೀವಿ. ಸೊ ಇವತ್ತೇ ಉತ್ತರ ಕರ್ನಾಟಕದ ಅವರೆಕಾಯಿಂದ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡೋಣಂತೆ.
ಹೌದು. ಓಕೆ.
ಇದು ತುಂಬ ಕಡಿಮೆ ಜನಕ್ಕೆ ಗೊತ್ತಿದೆ ಇದು ರೆಸಿಪಿ, ಯಾರೂ ಜಾಸ್ತಿ ಮಾಡಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಅವರೆಕಾಯಿ ತಿನ್ನಲ್ಲ ಅನ್ನೋರು ಕೂಡ ಅವರೆಕಾಯಿನ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ.
ಓಕೆ.
ಸೊ ನೋಡಿ, ಇವಾಗ ಅವರೆಕಾಯಿದು ಇದು ನಾರಿರುತ್ತಲ್ಲ, ಇದು ತಕ್ಕೋಬೇಕು. ಇದು ನಾರು ಅಂತೀವಿ.
ಹ್ಞೂ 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 ಹೌದು
ಸೊ ಇದನ್ನು ನಾರನ್ನು ತಕ್ಕೊಂಡು ಮಧ್ಯದಲ್ಲಿ ಈ ಥರ ನಾವು ನೋಡ್ಬೇಕು, ಯಾಕಂದರೆ ಹುಳ ಅದೆಲ್ಲ ಇರುತ್ತಲ್ಲ, ಈ ಥರ ಈ ಥರ ಇಟ್ಟು ಇದರಲ್ಲಿ ಒಂದು ಮೂರು ಅಥವಾ ನಾಲ್ಕು ಸಲ ನಾವು ಈ ಥರ ಕಟ್ ಮಾಡ್ಕೋಬೇಕು ಕೈಯಿಂದಾನೆ.
ಹೌದು. ಹ್ಞೂ ಹ್ಞೂ ಓಕೆ
ಚೌಳಿಕಾಯಿ ಎಲ್ಲ ಹೆಂಗೆ ಕಡಿತೀವಲ್ಲ ಹಂಗೆ ನಾವು ಇದು ಅವರೆಕಾಯಿನ ಕಡ್ಕೋಬೇಕು ನೋಡಿ ಈ ಥರ.
ಓಕೆ
ಸೊ ಎಲ್ಲದನ್ನು ನಾವು ಈ ಥರ ಫಸ್ಟ್ ಕಟ್ ಮಾಡ್ಕೊಂಡು ಬರೋಣಂತೆ.
ಓಕೆ.
ನೋಡಿ, ಈ ಥರ ಅವರೆಕಾಯಿನ ಸೋಸ್ಕೊಂಡು ಬಂದಿರೋದು. ನೋಡಿ, ಒಳಗಡೆದು ಬೀಜನೂ ತೆಗೆಯೋದು ಅವಶ್ಯಕತೆ ಇಲ್ಲ, ಯಾಕಂದರೆ ಇದು ತುಂಬ ಎಳೆದಿದೆ ಬೀಜ ಕೂಡ.
ಹೌದು.
ನೋಡಿ, ತುಂಬ ಬೀರಿಸಿದ್ರೆ ಮಾತ್ರ ನೀವು ಒಂದು ಸ್ವಲ್ಪ ತೆಗಿಬೇಕಾಗುತ್ತೆ, ಇಲ್ಲ ಅಂದರೆ ಒಂದರಲ್ಲಿ ಎರಡು ಕಟ್ ಮಾಡಿ ಹಾಕೋಬೋದು.
ಹ್ಞೂ ಹ್ಞೂ ಕಾಲು
ಇದು ತುಂಬ ಎಳೆದಿದೆ ಅಂತೇಳಿ ನಾನು ಹಂಗೇನೆ ಹಾಕೋತಾ ಇದ್ದೀನಿ.
ಓಕೆ.
ಇವಾಗ ಇದನ್ನು ಸೋಸ್ಕೊಂಡು ಬಂದ್ವಿಲ್ಲ ಶಾ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ತೊಳ್ಕೊಬೇಕು.
ಹ್ಞೂ ಓಕೆ.
ಇಲ್ಲ ಮುಂಚೆನೇ ನಾವು ನೈಟಕ್ಕೆ ತೊಳೆದಿಡ್ತೀವಿ ಅಂದರೆ ಮತ್ತೆ ಸೋಸಿದ ನಂತರ ಏನು ತೊಳೆಯೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇವಾಗ ಇದನ್ನು ತೊಳೆದಾಯಿತು. ಇದನ್ನು ನಾವು ಇವಾಗ ಒಂದು ಬ ಬೇರೆ ಬಾಣಲಿಯಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಒಂದು ಬಾಣಲಿಯಲ್ಲಿ ತೊಳೆದಿರೋದು ಅವರೆಕಾಯಿನ ಹಾಕ್ಕೊಳ್ಳೋಣ.
ನೀರು ಸೋಸಿ ಹಾಕೋಬೇಕಲ್ಲ ಪ್ರತಿಭಾ?
ಹಾಂ ಹೌದು ಆಶಾ. ನೋಡಿ, ಎಲ್ಲದನ್ನು ಹಾಕ್ಕೊಂಡಾಗಿದೆ. ಇವಾಗ ನೆಕ್ಸ್ಟ್ ಏನು ಹಾಕೋದು ಅಂತ ಹೇಳ್ತೀನಿ.
ಮೊದಲೇನು ಹಾಕ್ತೀಯ ಪ್ರತಿಭಾ?
ಇಲ್ಲಿ ಓಂಕಾಳನ್ನು ತಗೊಂಡಿದ್ದೀನಿ ಆಶಾ, ಯಾಕಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದವರಿಗೆ ಇದು ಚೆನ್ನಾಗಿ ಗ್ಯಾಸ್ಟ್ರಿಕ್ಕು ಆಗಲ್ಲ, ಡೈಜೆಷನು ಚೆನ್ನಾಗಾಗುತ್ತೆ.
ಓಕೆ. ಹ್ಞೂ ಗ್ಯಾಸ್ಟ್ರಿಕ್ ಆಗಲ್ಲ.
ಸೊ ಇಲ್ಲೊಂದು ಅರ್ಧ ಸ್ಪೂನಷ್ಟು ಓಂಕಾಳನ್ನು ತಗೊಂಡು ಹಾಕೊಳ್ಳೋಣ. ಕೈಯಲ್ಲಿ ಒಂದು ಸ್ವಲ್ಪ ತಿಕ್ಕಿಬಿಟ್ಟೆ ಹಾಕೊಳ್ಳೋಣ, ಚೆನ್ನಾಗಿ ವಾಸನೆನೂ ಬರುತ್ತೆ, ಫ್ಲೇವರು ಕೊಡುತ್ತೆ.
ಓಕೆ. ಹಾಂ ಹಾಂ
ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಗುಂಟೂರು ಬ್ಯಾಡಗಿ ಮಿಕ್ಸ್ ಇದು ಚಿಲ್ಲಿ ಪೌಡ್ರ್ ಇದೆ. ಯಾರಿಗಾದರೆ organic Guntur Byadgi mix chilli powder ಬೇಕಂದರೆ ಅವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಪ್ರೈಸ್ ಲಿಸ್ಟು, ನಮ್ಮದು Wishful Aduge Maneದು ಏನೇ ಪ್ರಾಡಕ್ಟ್ಸ್ಗಳಿದ್ದಾವೆ ಅದೆಲ್ಲ ಪ್ರೈಸ್ ಲಿಸ್ಟು ನಿಮಗೆ ಬರುತ್ತೆ. ಅದ್ರ ಜೊತೆ ಇಲ್ಲಿ ನೋಡಿ, ಒಂದು ಒನ್ ಫೋರ್ತ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಹಾಕೋತಾ ಇದ್ದೀನಿ. ಧನಿಯಾ ಪೌಡ್ರ್ ಹಾಕೊಳ್ಳೋದ್ರಿಂದ ಫ್ಲೇವರು ಟೇಸ್ಟು ಚೆನ್ನಾಗಿ ಎನ್ಹಾನ್ಸ್ ಆಗುತ್ತೆ.
ಓಕೆ.
ಅದ್ರ ಜೊತೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಬಾಯಿಯಲ್ಲಿ ಜೀರಿಗೆ ಸಿಕ್ಕಿದ್ರೆ ಅಂತೂ ಆಹಾ ಅನಿಸುತ್ತೆ ಆಶಾ, ಅಷ್ಟು ಚೆನ್ನಾಗಿರುತ್ತೆ.
ಹೌದು, ಸೂಪರಾಗಿರುತ್ತೆ.
ಅದರ ಜೊತೆ ಇಲ್ಲಿ ನಾನು ಎರಡು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ.
ಓಕೆ.
ಯಾಕಂದರೆ ತಿನ್ನಬೇಕಾದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಸಿಗುತ್ತೆ ಇದರದ್ದು.
ಹೌದು.
ಇದು ತುಂಬ ಖಾರ ಇಲ್ಲ ಹಸಿಮೆಣಸಿನ್ಕಾಯಿ, ಹಾಗಾಗಿ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಾವು ಹಸಿಮೆಣಸಿನ್ಕಾಯಿನೇ ಬೇಡ ಅಂದರೆ ಬರೀ ಕೆಂಪು ಖಾರದ ಪುಡಿಯಲ್ಲಿನೂ ಕೂಡ ಮಾಡ್ಕೋಬೋದು.
ಓಕೆ.
ಇಲ್ಲಿ ನೋಡಿ, ಇವಾಗ ಕರಿಬೇವನ್ನ ತಗೊಳ್ಳೋಣ. ಕರಿಬೇವನ್ನ ಕೈಯಲ್ಲಿ ಈ ಥರ ಕಟ್ ಮಾಡಿ ಹಾಕೊಳ್ಳೋಣ. ಫ್ರೆಶ್ ಇದೆ ಇದು ಕರಿಬೇವು.
ಹೌದು, ಕಣ್ಣಿಗೆ ಕೂಡ ಒಳ್ಳೇದಲ್ಲ ಪ್ರತಿಭಾ.
ಹೌದು, ಹಿಮೋಗ್ಲೋಬಿನ್ನು ಜಾಸ್ತಿ ಆಗುತ್ತೆ. ಅದ್ರ ಜೊತೆ ಶುಗರ್ ಇದ್ದವ್ರದ್ದು ಕೂಡ ಇದು ಒಂದು ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ.
ಓಕೆ.
ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಇದಕ್ಕೇ ಎರಡು ಈರುಳ್ಳಿನ ದಪ್ಪದಾಗಿರುವಂಥದ್ದು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇರೋದು.
ಹ್ಞೂ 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 ಓಕೆ.
ಬಟ್ ಸ್ಲೈಸಲ್ಲಿನೇ ಕಟ್ ಮಾಡ್ಕೊಂಡಿರೋದು.
ಹ್ಞೂ
ನೀವು ಬೇಕಂದರೆ ಇನ್ನೂ ಸಣ್ಣದಾಗಿ ಕೂಡ ಕಟ್ ಮಾಡ್ಕೋಬೋದು. ಬಟ್ ಈ ಥರ ಮಾಡಿದರೆ ತಿನ್ನಬೇಕಾದ್ರೆ ಬಾಯಲ್ಲಿ ಚೆನ್ನಾಗಿ ಸಿಗುತ್ತೆ.
ಹೌದು.
ಈರುಳ್ಳಿ ತಿನ್ನಲ್ಲ ಅನ್ನೋರು ಟೋಟಲಿ ಸ್ಕಿಪ್ ಮಾಡಿ.
ಓಕೆ.
ಇವಾಗ ನೋಡಿ, ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಮಾತ್ರ ನೋಡಿಬಿಟ್ಟು ಹಾಕ್ಕೊಳ್ಳಿ. ಉಪ್ಪು ಹಾಕೊಂಡ ನಂತರ ಇದು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಆಶಾ.
ಹ್ಞೂ ಹ್ಞೂ ಹೌದು.
ಯಾಕಂದರೆ ಅವರೆಕಾಯಿಗೆ, ಈರುಳ್ಳಿಗೆ, ಕೊತ್ತಂಬರಿ ಸೊಪ್ಪಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಹತ್ತಬೇಕು.
ಹ್ಞೂ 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 ಹ್ಞೂ
ಅದ್ರ ಜೊತೆ ಉಪ್ಪು ಹಾಕೋಣ ಇದ್ರ ನೀರು ಬಿಡ್ತೈತಿ ನೀರು.
ಹೌದು, ಈರುಳ್ಳಿನೂ ನೀರು ಬಿಡುತ್ತೆ.
ಹೌದು, ಅದಕ್ಕೋಸ್ಕರ ಮತ್ತು ಫ್ಲೇವರು ಚೆನ್ನಾಗಿ ಕೊಡುತ್ತೆ ಇದು ಮಸಾಲೆದು.
ಓಕೆ.
ಚೆನ್ನಾಗಿ ಒಂದು ಸ್ವಲ್ಪ ಕೈಯಲ್ಲಿ ಈ ಥರ ತಿಕ್ಕಿ ಬಿಟ್ಟು ಕಲಸಿ.
ಹ್ಞೂ ಹ್ಞೂ
ಇನ್ನೂ ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮಗೆ ಏನೇ ಕ್ವರೀಸ್ ಆಗಲಿ, ಡೌಟ್ಸ್ಗಳಾಗಲಿ ಇದ್ದರೆ ನೀವು ಅಲ್ಲಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಆಮೇಲೆ Wishful Aduge Mane ಪ್ರಾಡಕ್ಟ್ಸು ಕೂಡ ಪ್ಯೂರ್ ಆರ್ಗ್ಯಾನಿಕ್ ಆಗಿದ್ದಾವೆ. ಹಾಗಾಗಿಬಿಟ್ಟು ನೀವು ಆರ್ಡರ್ ಮಾಡಿದರೆ ಸಾಕು, ನಿಮ್ಮ ಮನೆ ಡೋರ್ ಸ್ಟೆಪ್ಗೆ ನಮ್ಮ ಪ್ರಾಡಕ್ಟ್ಸ್ಗಳು ತಲುಪುತ್ತೆ. ನೋಡಿ, ಇದನ್ನು ಇವಾಗ ಇಷ್ಟು ಚೆನ್ನಾಗಿ ನಾವು ಕಲಸಿದ್ದೀವಲ್ಲ ಆಶಾ, ಇವಾಗ ಇದ್ರೊಳಗಡೆ ನಾವು ಹಿಟ್ಟುಗಳು ಹಾಕ್ಕೋಬೇಕು.
ಹ್ಞೂ ಓಕೆ. ಇವಾಗ ಇಷ್ಟು ಕಲಸ್ಕೊಂಡಾದ್ಮೇಲೆ ಒಂದು ಕಪ್ಪು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀವಲ್ಲ ಪ್ರತಿಭಾ, ಬಜ್ಜಿದು.
ಹೌದು, ಬಜ್ಜಿ ಹಿಟ್ಟು, ಇದಕ್ಕೆ ಬೇಸನು ಕೂಡ ಅಂತಾರೆ, ಹಸಿ ಕಡಲೆ ಹಿಟ್ಟು.
ಹಾಂ
ಕೆಲವೊಬ್ಬರಿಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ, ಹಾಗಾಗಿಬಿಟ್ಟು ಅದರ ಜೊತೆ ಇಲ್ಲಿ ಕಾಲು ಕಪ್ಪದಷ್ಟು ಅಕ್ಕಿ ಹಿಟ್ಟು.
ಹಾಂ ಹಾಂ ಹಾಂ
ಮತ್ತು ಏನಂದರೆ ಕಡಲೆ ಹಿಟ್ಟು ಆಶಾ, ನಾವು ಮನೆಯಲ್ಲಿ ಬೀಸಿರೋದು, ಕಡಲೆ ಬೆಳೆದಿರೋದನ್ನ ಮಿಲ್ಲಿಗೆ ಹೋಗಿ ಹಾಕಿಸ್ಕೊಂಡು ಬಂದಿರೋದು.
ಓಕೆ. ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ.
ಸೊ ಕೆಲವೊಂದೊಂದು ಕಡಲೆ ಹಿಟ್ಟಕ್ಕೆ ನೀರು ಜಾಸ್ತಿ ತಗೊಳುತ್ತೆ, ಕೆಲವೊಂದೊಂದು ಕಡಲೆ ಹಿಟ್ಟಕ್ಕೆ ನೀರು ಕಡಿಮೆ ತಗೊಳುತ್ತೆ.
ಹ್ಞೂ
ಸೊ ನೋಡಿಬಿಟ್ಟು ಆಮೇಲೆ ನೀರನ್ನು ನಾವು ಹಾಕೊಳ್ಳೋಣ.
ಓಕೆ.
ತುಂಬ ಹೆಲ್ದಿ ರೆಸಿಪಿ ಇದೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಲಿ, ಆಫೀಸ್ಗೆ ಹೋಗೋರಿಗಾಗಲಿ, ಪ್ರಯಾಣಕ್ಕೆ ಹೋಗ್ಬೇಕಂದವ್ರಿಗೂ ಕೂಡ ಈ ರೆಸಿಪಿನ ನೀವು ಮಾಡ್ಕೊಂಡು ತೊಗೊಂಡೋಗ್ಬೋದು.
ಹಾಂ
ಬೆಳಗ್ಗೆ ಮಾಡಿದರೆ ಸಂಜೆ ತನಕನೂ ಇದು ಹಳಸಲ್ಲ ಆಶಾ, ತುಂಬ ಚೆನ್ನಾಗಿರುತ್ತೆ.
ಹೌದು. ಹ್ಞೂ ಹ್ಞೂ
ನಮ್ಮ ಸೈಡ್ ಏನಂದರೆ ಇವಾಗ ಈ ಥರ ಅವರೆಕಾಳು ಸೀಸನಲ್ಲಿ ನಾವು ಈ ಥರ ಮಾಡ್ಕೊಂಡ್ಬಿಟ್ಟು ಪಲ್ಯನೇ ಮಾಡಲ್ಲ, ಚಪಾತಿಗೂ ಕೂಡ ಹಚ್ಕೊಂಡು ತಿಂತೀವಿ.
ಹ್ಞೂ ಇದನ್ನೇನಾ?
ಇದನ್ನೇ ಸೈಡ್ ಡಿಶ್ ಅಂತಲೂ ತಿನ್ಬೋದು, ಸ್ನ್ಯಾಕ್ಸ್ ಅಂತಲೂ ತಿನ್ಬೋದು.
ಓಕೆ. ಹ್ಞೂ ಹ್ಞೂ
ಸೊ ಅವರೆಕಾಯ್ದು ಇದೊಂದು ತುಂಬ ಅಂದರೆ ತುಂಬ ಯುನೀಕು, ತುಂಬ ಡಿಫ್ರೆಂಟ್ ರೆಸಿಪಿ ಇದೆ. ಮತ್ತು ಈ ಥರ ಮಾಡೋದ್ರಿಂದ ನಮಗೆ ಕ್ವಾಂಟಿನ್ಯೂ ಕ್ವಾಂಟಿಟಿ ಕೂಡ ಜಾಸ್ತಿ ತಿನ್ನಂಗಾಗತ್ತೆ.
ಹ್ಞೂ ಹೌದು.
ನೋಡಿ, ಇವಾಗ ಹಿಟ್ಟು ಕಲಸಿದ್ವಿ ಅಲ್ಲ, ಹಿಟ್ಟು ಕಲಸಿದ ನಂತರ ಇದಕ್ಕೆ ನೀರು ಜಾಸ್ತಿ ಬೇಕಾಗಲ್ಲ. ಇವಾಗ ಸುಮ್ಮನೆ ಒಂದೇ ಒಂದು ಹಿಡಿಯಷ್ಟು ನಾವು ಇದ್ರೊಳಗಡೆ ನೀರನ್ನು ಹಾಕ್ಕೋಬೋದು.
ಹ್ಞೂ ಹ್ಞೂ
ನೋಡಿ, ಇವಾಗ ಈ ಕೈಯಲ್ಲಿ ಎಷ್ಟು ಹಿಡಿಸುತ್ತಲ್ಲ ಆಶಾ, ಇಷ್ಟೇ ನೀರು.
ಓಕೆ. ಹಾಂ ಹಾಂ ಹಾಂ
ಯಾಕಂದರೆ ಇದು ನಮ್ಗೆ ತುಂಬ ಲೂಸ್ ಇರಬಾರ್ದು ಮತ್ತು ತುಂಬ ಗಟ್ಟಿ ಕೂಡ ಇರಬಾರ್ದು.
ಓ ಹ್ಞೂ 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 ಇದಕ್ಕೆ ಸೋಡಾ ಈನೋ ಏನು ಬಳಸ್ತಾ ಇಲ್ಲಲ್ಲ ಪ್ರತಿಭಾ?
ಏನೂ ಬೇಕಾಗಿಲ್ಲ ಆಶಾ, ಮೊಸರು ಬೇಡ, ಸೋಡಾ ಬೇಡ, ಏನೂ ಬೇಡ.
ಓಕೆ. ಹ್ಞೂ
ಸೊ ಪ್ಯೂರಾಗಿ ನೀವು ಈ ಥರ ರೆಸಿಪಿನ ಮಾಡ್ಕೊಂಡು ತಿನ್ಕೋಬೋದು. ನೋಡಿ, ಇವಾಗ ಕಲುಷ ಆಯ್ತಲ್ಲ, ಅದು ಕಲುಷ ಆದ ನಂತರ ಜಸ್ಟ್ ಇದನ್ನು ಇದೇ ಥರ ತೊಗೋಬೇಕು.
ಹ್ಞೂ
ಸ್ವಲ್ಪ ಪ್ರೆಸ್ ಮಾಡಬೇಕು, ಜಾಸ್ತಿ ಬೇಡ.
ಓಕೆ.
ಈ ಥರ ಸುಮ್ಮ ಲೈಟಾಗಿ ಈ ಥರ ಪ್ರೆಸ್ ಮಾಡಬೇಕು.
ಹಾಂ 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 ಓಕೆ.
ಪ್ರೆಸ್ ಮಾಡಿಬಿಟ್ಟು ಇವಾಗ ನಾವು ಇದನ್ನು ನೋಡಿ, ಇವಾಗ ಇದನ್ನು ಬಿಸಿ ಬಿಸಿ ಎಣ್ಣೆ ಒಳಗಡೆ ಹಾಕೊಳ್ಳೋಣಂತೆ.
ನೋಡಿ, ತೀರಾ ತೆಳುನೂ ಇಲ್ಲ, ಕರೆಕ್ಟಾಗಿ ಗಟ್ಟಿಯಾಗೇ ಇದೆ ನೋಡು ಪ್ರತಿಭಾ.
ಹೌದು ಹೌದು ಆಶಾ, ಗಟ್ಟಿಯಾಗಿಯೇ ಇದೆ. ಬರೀ ಬೈಂಡ್ ಆಗುವಷ್ಟೇ ನಮ್ಗೆ ಇಲ್ಲಿ ನೀರು ಹಾಕಬೇಕಾಗಿದೆ.
ಹೌದು, ಅವಾಗ ಕಲಸಿ ಅವಾಗ ಹಾಕೋಬೇಕಲ್ವ ಪ್ರತಿಭಾ?
ಹೌದೌದು. ನೋಡಿ, ಈ ಥರ ಜಸ್ಟ್ ತೊಗೊಂಡ್ಬಿಟ್ಟು ಬಿಡಬೇಕು.
ಓಕೆ.
ಇದಕ್ಕೆ ನಮ್ಗೆ ಯಾವುದೇ ಥರ ಶೇಪ್ ಕೊಡಬೇಕು, ಅದನ್ನು ಕೊಡಬೇಕು ಅನ್ನೋದೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರ ಎಣ್ಣೆ ಚೆನ್ನಾಗಿ ಕಾಯಬೇಕು. ಕೈದ ಮೇಲೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಇದು ಈ ಥರ ಬಿಡ್ತಾ ಹೋಗಬೇಕು. ಇದೆಲ್ಲ ತುಂಬ ಡಿಫ್ರೆಂಟು ಯುನೀಕ್ ರೆಸಿಪಿ.
ತುಂಬ ಡಿಫ್ರೆಂಟ್ ಆಗಿದೆ ಪ್ರತಿಭಾ.
ನೀನು ಯಾವತ್ತಾದರೂ ಟ್ರೈ ಮಾಡಿದ್ದೆ ಆಶಾ?
ನಾನು ಟ್ರೈ ಮಾಡಿಲ್ಲ ಪ್ರತಿಭಾ. ಚಪ್ಪರದ ಅವರೆಕಾಯಿ ಅಂತ ನೋಡ್ತಿದ್ವಿ, ಪಲ್ಯ ಮಾಡ್ತಿದ್ವಿ, ಸಾಂಬಾರು ಮಾಡ್ತಿದ್ವಿ, ಬಟ್ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡಿರಲಿಲ್ಲ.
ಹಾಂ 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 ಓಕೆ. ನೋಡಿ, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀವಿ. ಹಾಕಬೇಕಾದ್ರೆ ತಕ್ಷಣವೇ ನಾವು ಇದಕ್ಕೆ ಕೈ ಆಡಿಸ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಒಂದು ಸೆಕೆಂಡ್ ಆದ ನಂತರ ಕೈ ಆಡಿಸ್ಬೇಕು.
ಓಕೆ.
ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ
ಯಾಕಂದರೆ ನಾವು ಸೌಡಾದೇನೋ ಹಾಕಿಲ್ಲಲ್ಲ ಆಶಾ, ಹಾಗಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ಬೈದರೆ ಒಳಗಡೆ ತನಕ ಚೆನ್ನಾಗಿ ಬೇಯುತ್ತೆ.
ಹೌದು. ಹ್ಞೂ ಹ್ಞೂ
ಆಮೇಲೆ ಅಕ್ಕಿ ಹಿಟ್ಟು ಹಾಕೋದ್ರಿಂದನೂ ಗರಿ ಗರಿಯಾಗಿರುತ್ತೆ. ನಾವು ಅಕ್ಕಿ ಹಿಟ್ಟು ತಿನ್ನಂಗಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು.
ಓಕೆ.
ಇದನ್ನು ನಾವು ಬಜ್ಜಿ ಎಲ್ಲ ಕರಿತೀವಲ್ಲ, ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೊಂಡು ಬರೋಣ.
ಹ್ಞೂ
ನೋಡಿ, ಇದು ತುಂಬ ಚೆನ್ನಾಗಿ ಫ್ರೈ ಆಗಿದೆ ಆಶಾ.
ಹೌದು.
ನೋಡಿಲ್ಲ, ಇವಾಗ ಏನು ಮಾಡೋಣ ಅಂದರೆ ನಾವು ಇದನ್ನು ತಕ್ಕೋಬೇಕು ಈ ಥರ.
ಹ್ಞೂ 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 ಓಕೆ.
ನೋಡಿ, ಎಷ್ಟು ಗರಿ ಗರಿಯಾಗಿ ಸೌಂಡ್ ಬರ್ತಾ ಇದೆ ಅಂದರೆ ನಿಧಾನಕ್ಕೆ ತಕ್ಕೊಳ್ಳಿ. ನೋಡಿ, ಎಲ್ಲದನ್ನು ಈ ಥರ ತಕ್ಕೊಂಡಿದ್ದೀವಿ. ಇವಾಗ ನೆಕ್ಸ್ಟ್ ಟೈಮ್ ಹಾಕ್ಬೇಕಂದ್ರೂ ಎಣ್ಣೆ ಇವಾಗ ಆಲ್ರೆಡಿ ಬಿಸಿ ಇದೆ, ಹಾಗಾಗಿ ಫ್ಲೇಮನ್ನು ಹೈಯಲ್ಲಿ ಇಟ್ಕೋಬಾರ್ದು.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಅದೇ ಲೋ ಫ್ಲೇಮಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಕಾಯ್ದಿದೆಯಲ್ಲ, ಲೋ ಫ್ಲೇಮಲ್ಲಿನೇ ಹಾಕ್ಕೋಬೇಕು ಇದೇ ಥರ.
ಹೌದು. ಓಕೆ.
ಈ ಥರ ಲೋ ಫ್ಲೇಮಲ್ಲಿ ಹಾಕ್ಕೊಂಡು ಆಮೇಲೆ ನಾವು ಎಲ್ಲ ಹಾಕೊಂಡ ನಂತರ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ನಾವು ಮಧ್ಯಾಹ್ನಕ್ಕೆ ಮಾಡಬೇಕು, ನಾವು ಬೆಳಗ್ಗೆನೆ ಕಲಸಿಡ್ತೀವಿ ಅಂದರೆ ಎಲ್ಲ ಹಾಕಿಬಿಟ್ಟು ಆಶಾ ಮಸಾಲೆಗಳ್ನ ಆಮೇಲೆ ಲಾಸ್ಟಿಗೆ ನೀವು ಮಾಡಬೇಕಾದ್ರೆ ಹಿಟ್ಟುಗಳನ್ನು ಹಾಕಿಬಿಟ್ಟು ಕಲಸ್ಬಿಟ್ಟು ಹಾಕಬೇಕು.
ಹಾಂ ಹೌದು.
ಅಲ್ಲಿ ತನಕ ಚೆನ್ನಾಗಿ ಈರುಳ್ಳಿ ನೀರು ಬಿಡುತ್ತೆ, ಅದು ಇನ್ನೂ ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಓಕೆ.
ನೋಡಿ, ಎಲ್ಲದನ್ನು ಹಾಕಾಯಿತು.
ಹ್ಞೂ
ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದೇ ಥರ ಕರ್ಕೊಂಡು ಬರೋಣ.
ಓಕೆ.
ನೋಡಿ, ಇದು ಕೂಡ ತುಂಬ ಚೆನ್ನಾಗಿ ಬೆಂದಿದೆ ಆಶಾ, ಚೆನ್ನಾಗಿ ಫ್ರೈ ಆಗಿದೆ.
ಹೌದು.
ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ತಕ್ಕೊಳ್ಳೋಣ.
ಹ್ಞೂ ಹ್ಞೂ
ನೋಡಿ,
ಏನು ಸಖತ್ತಾಗಿದೆ ನೋಡಿ ಪ್ರತಿಭಾ.
ತುಂಬ ಚೆನ್ನಾಗಿದೆ. ನೋಡೋಕ್ಕೂ ನೋಡಿದ ತಕ್ಷಣ ಬಾಯಲ್ಲಿನೇ ಹಾಕೋಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿದೆ.
ಹೌದು.
ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ನಮ್ಮದು ಬಿಸಿ ಬಿಸಿ avarekai bhajji ರೆಡಿಯಾಗಿದೆ. ನೋಡೋಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿದೆ. ಇವಾಗೇನು ಕ್ವಶನ್ ಅಂದರೆ ನಾವು ಸೋಡಾ ಹಾಕಿಲ್ಲ, ಸೊ ಒಳಗಡೆ ಫಳ್ಳಾಗೈತೋ ಇಲ್ಲೋ, ಕ್ರಿಸ್ಪಿ ಆಗೈತೋ ಇಲ್ಲೋ ಅಂತ.
ಹೌದು.
ಸೊ ನೋಡಿ, ಒಳಗಡೆ ಫಳ್ಳು ತುಂಬ ಚೆನ್ನಾಗಿ ಬೈದಿದೆ.
ಹೌದು.
ಇವಾಗ ಅವರೆಕಾಯಿ ಹಾಕಿದ್ದಾರೆ, ಇದನ್ನು ಬೈದೈತೋ ಇಲ್ಲೋ ಅಂತ ಗೊತ್ತಾಗಬೇಕಲ್ಲ ಆಶಾ.
ಹೌದು.
ನೋಡಿ, ಇದೆಲ್ಲ ಫುಲ್ ಅವರೆಕಾಯಿ ಇದೇನೆ, ಒಳಗಡೆನೂ ತುಂಬ ಚೆನ್ನಾಗಿ ಬೈದಿದೆ, ಅಷ್ಟೇ ಕ್ರಿಸ್ಪಿಯಾಗಿದೆ.
ಹ್ಞೂ.
ನೋಡಿ, ಸೌಂಡು ಅಷ್ಟೇ ಕ್ರಿಸ್ಪಿ, ಅಷ್ಟೇ ಚೆನ್ನಾಗಾಗಿದೆ. ಆಶಾ ನೋಡಿ ತಿಂದಿದ್ದು ಅವರೆಕಾಯಿ ಬೈದೈತೇನೋ. ಇದು ಬರೇ ಹೀಗೆ ತಿನ್ನೋದಲ್ಲದೆ ಇದನ್ನು ನಾವು ನೋಡಿ ಈ ಥರ ಅನ್ನ ಸಾರು ಜೊತೆ ಕೂಡ ಸರ್ವ್ ಮಾಡ್ಕೋಬೋದು. ಹೇಗಿದೆ ಆಶಾ ಟೇಸ್ಟು?
ಟೇಸ್ಟ್ ಅಂತೂ ಸೂಪರಾಗಿದೆ ಪ್ರತಿಭಾ.
ಹೌದಾ?
ಹೌದು, ಚಿಕ್ಕಡಿಕಾಯಿ ಅಂತ ಏನು ಗೊತ್ತಾಗಲ್ಲ, ಬಟ್ ತುಂಬ ಚೆನ್ನಾಗಿದೆ.
ನೋಡಿ, ಹಾಂ, ಎದರಿಂದ ಮಾಡಿದ್ದೀವಿ ಅಂತ ಗೆಸ್ಟ್ ಬಂದಾಗ ನೀವು ಮಾಡಿ, ಅವರು ಕೂಡ ಶಾಕ್ ಆಗ್ತಾರೆ. ಅಷ್ಟು ಒಳ್ಳೆ ರೆಸಿಪಿ ಇದೆ, ಅಷ್ಟು ಒಳ್ಳೆ ಸ್ನ್ಯಾಕ್ಸು ಕೂಡ ಅನ್ಬೋದು. ಈ ಥರ ಅನ್ನ ಸಾರು ಜೊತೆ ನೆಂಚ್ಕೊಳ್ಳೋಕ್ಕೂ ಆಗುತ್ತೆ, ಅದ್ರ ಜೊತೆ ಹೆಲ್ದಿ ಸ್ಯಾಲಡು ಕೂಡ ನಾವು ತಿನ್ನೋಣ ಅಂತೆ. ಸೊ ಕಂಪ್ಲೀಟಾಗಿ ಇದೊಂದು ಹೆಲ್ದಿ ರೆಸಿಪಿನೂ ಅನ್ಬೋದು. ಬರೀ ಇದು ಎಣ್ಣೆಲಿ ಕರೆದಿದ್ದೀವಿ ಅಂತ ಅನ್ಹೆಲ್ದಿ ಅನ್ಕೋಬೋದು ಅಷ್ಟೇ, ಬಟ್ ನೀವು
ಬಟ್ ಮನೆಯಲ್ಲೇ ಕರೆದಿರೋದ್ರಿಂದ ಹೆಲ್ದಿಯಾಗೂ ಇರುತ್ತೆ.
ಹೆಲ್ದಿಯಾಗಿರುತ್ತೆ. ಇಲ್ಲಾಂದರೆ ನೀವು ಇದನ್ನು ತವೆ ಮೇಲೆ ಹಾಕಿ ಕೂಡ ಕಟ್ಲೆಟ್ ಥರ ಕೂಡ ಮಾಡ್ಕೋಬೋದು ಕಡಿಮೆ ಎಣ್ಣೆಯಲ್ಲಿ.
ಓಕೆ ಓಕೆ
ಸೊ ನೋಡಿ, ಈ ಥರನೂ ಕಂಪ್ಲೀಟ್ ತಾಳಿನೂ ಮಾಡ್ಕೋಬೋದು. ಒಂದೊಂದು ಸರ್ತಿ ಪಲ್ಯ ಮಾಡೋಕೆ ಬೇಜಾರಾಗಿರುತ್ತೆ, ನೆಂಚ್ಕೊಳ್ಳೋಕೆ ಕೇಳ್ತಾರೆ. ಸೊ ಈ ಥರ ಒಂದು ಹೆಲ್ದಿ ನೆಂಚ್ಕೊಳ್ಳೋಕ್ಕೂ ಕೂಡ ಮಾಡ್ಕೋಬೋದು. ಸೈಡ್ ಡಿಶ್ ಅಂತಲೂ ನಾನು ಅದಕ್ಕೆ ಹೇಳಿರೋದು.
ಓಕೆ
ಸೊ ಈ ಥರ ನಿಮ್ಗೊಂದು ಉತ್ತರ ಕರ್ನಾಟಕದ ನುಗ್ಗೆಕಾಯಿ ಸಾಂಬಾರು ಬೇಕಂದ್ರೂ ಕೂಡ ಕಮೆಂಟ್ ಹಾಕಿ, ಈ ರೆಸಿಪಿ ಕೂಡ ನಿಮಗೋಸ್ಕರ ತೊಗೊಂಡು ಬರ್ತೀವಿ. ಸೊ ನೋಡಿ, ಇದು ಈ ಥರ ಅನ್ನ ಸಾರು ಜೊತೆ ತಿನ್ಕೊಂಡು ಈ ಥರ ನೀವು ಬಜ್ಜಿನ ನೆಂಚ್ಕೊಂಡು ತಿಂದರೆ ಆಹಾ, ಸ್ವರ್ಗ ಅಂದರೆ ಸ್ವರ್ಗ. ಅಥವಾ ಈ ಥರ ಕಟ್ ಮಾಡಿ ಈ ಥರ ಅನ್ನ ಸಾರು ಜೊತೆನೂ ನೀವು ತಿನ್ಕೊಂಡು ನೋಡಿ. ನಾವು ಉತ್ತರ ಕರ್ನಾಟಕ ಸೈಡಲ್ಲಿ ನಾವು ಇದೇ ಥರ ತಿನ್ನೋದು, ಅನ್ನ ಸಾರು ಜೊತೆ ಬಜ್ಜಿ ನಾಶ ಈ ಥರ ನೆಂಚ್ಕೊಂಡು ಈ ಥರ ತಿಂತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಒಬ್ಬೊಬ್ಬರು ತಿನ್ನೋದು ಡಿಫ್ರೆಂಟ್ ಆಗಿರುತ್ತೆ.
ಹೌದು.
ಸೊ ಈ ಥರ ತಿನ್ನೋದು ಕೂಡ ನೀವು ಟ್ರೈ ಮಾಡಿ, ಯಾಕಂದರೆ ನನಗೆ ಈ ಥರ ತಿನ್ನೋಕೆ ತುಂಬ ಇಷ್ಟ.
ಹ್ಞೂ ಹ್ಞೂ.
ಸೊ ನೀವು ಇದೊಂದು ಡಿಫ್ರೆಂಟ್ ಟೇಸ್ಟನ್ನು ಟ್ರೈ ಮಾಡಿ ಹೇಗನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.